ಓಂ dattatreya ನಮಃ, ಗುರುಭ್ಯೋ ನಮಃ. ನಾವು ಇಲ್ಲಿ ಈ ಕ್ಷೇತ್ರಕ್ಕೆ ಬಂದಿದ್ದು ಯೂಟ್ಯೂಬ್ ಮುಖಾಂತರ ನೋಡ್ಕೊಂಡು ಬಂದಿದ್ದು. ಇಲ್ಲಿ ನಾವು ಯೂಟ್ಯೂಬಲ್ಲಿ ಗುರುಗಳು ಹೇಳ್ತಿರ್ತಕ್ಕಂಥ ಒಂದೊಂದು ಮಾತು ನನಗೆ ತುಂಬ ಸ್ಫೂರ್ತಿ ಆಗ್ತಿತ್ತು. ನಾನು ತುಂಬ ಮಾನಸಿಕವಾಗಿ ನೊಂದಿದ್ದೆ. ತುಂಬ ಮಾನಸಿಕವಾಗಿ ನೊಂದಾಗ ಗುರುಗಳು ಒಂದೊಂದು ಎಪಿಸೋಡಲ್ಲೂ ಒಂದೊಂದು ಮಾಹಿತಿಯನ್ನು ಕೊಡ್ತಿದ್ರು. ಆ ಮಾಹಿತಿಯನ್ನು ಅನುಸರಿಸಿ ನಾನು ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೆ. ಈ ದಿನ ಬರಲಿಕ್ಕೆ ಗುರು ದತ್ತಾತ್ರೇಯರು ಗುರುಗಳ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ನಂದು ಪೂರ್ವಾರ್ಜಿತ ಪುಣ್ಯ. ನನ್ನಂಥ ಹಲವಾರು ಕಷ್ಟಜೀವಿಗಳಿಗೆ ಒಂದು ಮಾರ್ಗದರ್ಶನ ಅಂತ ಹೇಳ್ತೇನೆ. ಹಾಗೂ ಗುರುಗಳಿಗೆ ಹಾಗೂ ಈ ಗುರುದತ್ತ ಪೀಠಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೀನಿ. ಎಲ್ಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ತಮ್ಮ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಇದು ಮಾಡಿದ್ರೆ ಮತ್ತು ಗುರುಗಳು ಒಳ್ಳೆಯದನ್ನು ಮಾಡ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಈ ಎಲ್ಲ ನಿಮ್ಮೆಲ್ಲರಿಗೂ ಸಹ ನನ್ನ ನಮನಗಳನ್ನು ತಿಳಿಸ್ತೇನೆ.